ರಾಮಕೃಷ್ಣಾಯ ತೇ ನಮೋ ನಮಃ. ಓ ಓ ಓ ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ. ನಿಮಿ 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 ನಾಟ್ಯ ಸ್ವರೂಪ, ನಿಮಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು, ನಿಮಗಿದು ನಮ್ಮ ನಮಸ್ಕಾರ. ಹೇ ಪ್ರಭು, ನಿಮಗಿದು ನಮ್ಮ ನಮಸ್ಕಾರ. ನಗು ಮೊಗದಿಂದ ಜಗವನ್ನು ನೋಡುತ್ತ ಮಂದಹಾಸದಲ್ಲಿ ಕುಳಿತಿಹ ದೇವ. ನಿಮಿ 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 ನಾಟ್ಯ ಸ್ವರೂಪ, ನಿಮಗಿದು ಅರ್ಪಣೆ ಭಕ್ತಿಯ ಧೂಪ. ಹೇ ಪ್ರಭು, ನಿಮಗಿದು ನಮ್ಮ ನಮಸ್ಕಾರ. ಹೇ ಪ್ರಭು, ನಿಮಗಿದು ನಮ್ಮ ನಮಸ್ಕಾರ. ಆರತಿ ನಿತ್ಯವೂ ಬೆಳಗಿ ಸರವರದಿಂದ ತೋರಣ ಕಟ್ಟಿ ಭಕ್ತಿ ಭಾವದಿ ದೀಪವ ಹಚ್ಚಿ ಜಯ ಜಯ ಎನ್ನು ಹೇ ಗಣಪ ಸಾಕಾರ.
ಯಾರೋ ಒಬ್ಬರು ಒಂದು ಕುಂಡಲಿ ತಂದು ಕೊಟ್ಟರು, ಯಾರು ಹುಟ್ಟಿದ ಡೇಟ್ ಮತ್ತೆ ಟೈಮ್ ತಂದು ಕೊಟ್ಟರು. ಅಲ್ಲಿ ಕೂತ ಮಕ್ಕಳು ಬರೇ ಒಂದು ಕಾಲು ಗಂಟೆಯಲ್ಲಿ ಕುಂಡಲಿ ಮಾಡಿಕೊಟ್ರು. ನನಗೆ ಶಾಕ್. ಅಂದ್ರೆ ಏಳನೇ ಕ್ಲಾಸು ಆರನೇ ಕ್ಲಾಸ್ ಇರ್ಬೇಕು ಮಕ್ಕಳು ಅಷ್ಟೇ. ಅಷ್ಟು ಚಿಕ್ಕ ಮಕ್ಕಳು, ಆ, ನಮಗೆ ಸಾಧ್ಯ ಇಲ್ಲ ಅಷ್ಟು ಅವರನ್ನ ಆ ಕುಂಡಲಿ ಮಾಡುವಲ್ಲಿ ಅಥವಾ ಅದನ್ನ ಹೇಳಿಕೊಡ್ತಾರೆ ಗುರುಗಳು. ಹಾಗೆ ನಾನು ಒಂದ್ಸಲ ಕೇಳಿದೆ ಅವ್ರ ಹತ್ರ, ಗುರುಗಳು ನನಗೂ ಒಂಚೂರು ಹೇಳಿಕೊಡಿ ಅಂತ. ಹಾಗೆ ನನಗೆ ಅವ್ರು ಬೇಸಿಕ್ ಹೇಳಿಕೊಟ್ಟಿದ್ದಾರೆ. ಅದು ಮತ್ತೆ ನಾನು ಅದನ್ನ ಸ್ವಲ್ಪ ಸ್ಟಡಿ ಮಾಡಿದೆ. ಹಾಗೆ ನಾನು ನಾನು ಕೂಡ ಈಗ ಸ್ವಲ್ಪ, ಆ, ಅಂದ್ರೆ <laughs> ಆ ವಿಷಯದಲ್ಲಿ, ಆ ಜಾತಕ ಅನ್ನುವ ವಿಷಯದಲ್ಲಿ ನನಗೂ ಸ್ವಲ್ಪ ಇಂಟ್ರೆಸ್ಟ್. ನಾನು ಸ್ವಲ್ಪ ಅದನ್ನ, ಆ, ಗುರುಗಳ ಆಶೀರ್ವಾದದಿಂದ ಅವರೇ ಹೇಳಿಕೊಟ್ಟರು, ನಂಗೆ ಹೇಳಬಲ್ಲೆ ಅನ್ನುವ ಒಂದು ನಂಬಿಕೆ ಇತ್ತು, ಆ, ಇದೆ. ಹಾಗಾಗಿ ಆ, ಅದಂತಲ್ಲ, ಈಗ ನಾವು ಇಲ್ಲಿ ಪ್ರೈಮರಿ ಶಾಲೆಯಲ್ಲಿ ಹೋಗುವಾಗ, ಹಳ್ಳಿ ಶಾಲೆಯಲ್ಲಿ ಹೋಗುವಾಗ ಸರ್, ಆ ಯಾಕಂತ ಹೇಳಿದ್ರೆ ನಾವು ಕಂಡಾಗೆ ನಮಗೆಲ್ಲ ಈ ಊಟಕ್ಕೆ ಕಷ್ಟ ಆ ಕಾಲದಲ್ಲಿ, ತೊಂಬತ್ತೈದು, ತೊಂಬತ್ತಾರು, ತೊಂಬತ್ತನೇ ದಶಕದಲ್ಲಿ. ಸ್ವಾಮೀಜಿ ಏನ್ ಮಾಡ್ತಾರೆ ಹೇಳಿದ್ರೆ, ನಮ್ಮಲ್ಲಿ ಶಾಲೆಯಲ್ಲಿ ಈಗ ಇರೋದು ಬರೀ ನೂರ ಮೂವತ್ತು ಮಕ್ಕಳು, ನೂರ ಇಪ್ಪತ್ತು ಮಕ್ಕಳು. ನಾವು ಶಾಲೆಗೆ ಹೋಗುವಾಗ ನಾನೂರ ಐವತ್ತು, ಐನೂರು ಮಕ್ಕಳಿತ್ತು. ಅಷ್ಟು ಮಕ್ಕಳಿರುವಾಗ ಮೇರ್ ಮಾಸ್ಟರ್ ಇದ್ರು ಅವಾಗ, ಸರ್ ಹೇಳಿದ್ರು, ಗುರುಗಳು ಹೇಳಿದ್ರು ಅವಾಗ, ಮೇರ್ ಮಾಸ್ಟರ್ ವಿಶ್ವೇಶ್ವರ ಮೇರ್ ಇದ್ರು ಅವಾಗ. ಎಲ್ಲ ಮಕ್ಕಳನ್ನ ಈ ಮನೆ ಕರೆದವರು ಹತ್ತು ಗಂಟೆಗೆ. ಅದು ಟಿವಿ ಇಲ್ಲಿ ಇರ್ಲಿಲ್ಲ ಅವಾಗ, ಇವ್ರ ಮನೆಯಲ್ಲಿ ಮಾತ್ರ ಬಿಟ್ರೆ ಮಂಗೇಶ ಮನೆಯಲ್ಲಿ ಒಂದು ಎರಡು ಮೂರು ಮನೆಯಲ್ಲಿ ಟಿವಿ ಇತ್ತು ಇಡೀ ಯಳಜಿತ ಊರಲ್ಲಿ. ಎಲ್ಲ ಮಕ್ಕಳನ್ನ ಕರೆದು ಅವ್ರ ಮನೆಯಲ್ಲಿ ಅಲ್ಲಿ ಕೂರಿಸಿ, ಅಂದ್ರೆ ಎರಡು ಬ್ಯಾಚ್ ಮಾಡ್ತಾ ಇದ್ರು, ಕೂರಿಸಿ ಆ ಇದು ಕ್ಯಾಸೆಟ್ ತಂದು, ಪ್ರಾಣಿಗಳಿಗೆ ಸಂಬಂಧಪಟ್ಟ ಕ್ಯಾಸೆಟ್ ಎಲ್ಲ ತಂದು ಎಲ್ಲ ತೋರಿಸಿ. ನಮಗೆ ಟಿವಿ ಅಂದ್ರೆ ಕುತೂಹಲ ಆವಾಗ, ಟಿವಿಯೇ ನೋಡಿರ್ಲಿಲ್ಲ ನಾವು, ಎಲ್ಲ ತೋರಿಸಿ. ಮತ್ತೆ ನಮಗೆ ಆ, ಇದು ಎಂತದು ಅವಲಕ್ಕಿ ಮತ್ತೆ ಕೇಸರಿ ಭಾತ್. ಆ, ಈಗ ನಮಗೆ ಅದು ಯಾಕಂದ್ರೆ ಅವಲಕ್ಕಿ ಕೇಸರಿ ಭಾತ್ ಹೇಳಿದ್ರೆ ಅಯ್ಯೋ ಅದೇನೋ ಸಣ್ಣದ ಅನ್ಸುತ್ತೆ, ಆದ್ರೆ ಆವಾಗ ಆ ಕಾಲದಲ್ಲಿ ಅದು ದೊಡ್ಡ ತಿಂಡಿ. ಹಾಗೆ ಈ ಶಾಲೆಯ ಮಕ್ಕಳಿಗೆ ಶಾಲೆಯ ಬಗ್ಗೆ ಅತ್ಯಂತ ಕಾಳಜಿ ಉಳ್ಳಂತವರು ನಮ್ಮ ಗುರುಗಳು ಅಂತ ಹೇಳಿಕ್ಕೆ ನಾನು ತುಂಬಾ ಸಂತೋಷ ಪಡ್ತೇನೆ. ಹಾಗೆ ನಾನು ಶಾಲೆಗೆ ಹೋಗುವಾಗ ಒಮ್ಮೆ ಬರ್ತಿದ್ರು, ಬಂದದ್ದು ನೆನಪುಂಟು. ಬಂದು ಎಲ್ಲ ಶಾಲೆಯಲ್ಲಿ ನಮ್ಮ ಹತ್ರ ಕೇಳ್ತಿದ್ರು, ಮಕ್ಕಳೇ ನಿಮಗೆ ಆ, ಸಂಗೀತ ಆಸಕ್ತಿ ಉಂಟಾ, ತಬಲಾ ಕಲಿತೀರಾ, ಆ, ನಿಮಗೆ ಏನ್ ಬೇಕು ಹೇಳಿ ನಾನು ಮಾಡ್ತೇನೆ ಅಂತ ಹೇಳಿಕೊಂಡು ಅವ್ರು ಹೇಳಿದ ಮಾತು ನಾನು ಮೂರನೇ ಕ್ಲಾಸಲ್ಲೋ ನಾಲ್ಕನೇ ಕ್ಲಾಸಲ್ಲಿ ಇದ್ದೆ, ಇನ್ನೂ ನೆನಪುಂಟು ಅವರು ಆ ಸ್ಟೇಜಲ್ಲಿ ಬಂದು ಹೇಳಿದ ಮಾತು. ಹಾಗೆ ನಮಗೆ ಪ್ರತಿ ವರ್ಷವೂ ಕಲಿತ ಮಕ್ಕಳಿಗೆ ಎಲ್ಲರಿಗೂ ಕೂಡ ಆ, ಇದು ಫಸ್ಟ್ ಸೆಕೆಂಡ್ ತರಗತಿಯಲ್ಲಿ ಪ್ರಥಮ, ದ್ವಿತೀಯ ಬಂದ ತೃತೀಯ ಬಂದ ಮಕ್ಕಳಿಗೆ ಅವರೇ ಎಲ್ಲ ಬಹುಮಾನ ಶಾಲೆಯಲ್ಲಿ ಕೊಡ್ತಾ ಇದ್ದಂಥದ್ದು. ಇದು ಸ್ವಾಮೀಜಿ ಆದ ನಂತರ ನಿಜವಾಗಿ ಕಡಿಮೆ. ಅವರು ಸನ್ಯಾಸ ತಗೊಳ್ಳೋಕ್ಕಿಂತ ಮೊದಲೇ ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಹಾಗಾಗಿ ನಾನು ಕಂಡಂತ ಅತ್ಯಂತ ಪೂಜನೀಯ ವ್ಯಕ್ತಿ ಸ್ವಾಮೀಜಿಯವರು ಅಂತ ಹೇಳಿ ತುಂಬಾ ಖುಷಿ ಪಡ್ತೇನೆ. ಯಾಕಂತ ಹೇಳಿದ್ರೆ ನಮ್ಮ ಊರಿನ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ತಾ ಇದ್ದಾರೆ ಅವರು. ಈ ತರ ವಾತಾವರಣ ಯಾವ ಶಾಲೆಯಲ್ಲೂ ಇಲ್ಲ, ಯಾವ ಶಾಲೆಯ ಮಕ್ಕಳಿಗೆ ಕೂಡ ಇಲ್ಲ. ಯಾಕಂದ್ರೆ ಇವತ್ತು ನಾನು ಕೊಲ್ಲೂರಲ್ಲಿ ಕೂಡ ಪಾಠ ಮಾಡ್ತಿರೋದು, ಅಲ್ಲಿಯೂ ಹೆಚ್ಚು ನಾವೇನು ಉನ್ನತ ವರ್ಗದ ಮಕ್ಕಳಂತ ಇದ್ದೇವೆ ಇದ್ದಾರೆ, ಆದ್ರೆ ಅವರಲ್ಲಿ ಕೂಡ ಈ ತರ ವಾತಾವರಣ ನಾವು ನೋಡ್ಲಿಲ್ಲ. ಹಾಗಾಗಿ ಸ್ವಾಮೀಜಿಯವರಿಗೆ ನಾನು ಧನ್ಯವಾದ ಹೇಳಲಿಕ್ಕೆ. ಹಾಗೆ ಇಂಥ ವಾತಾವರಣ ಸದಾನಂದ ಪ್ರಭುಗಳು, ಶ್ರೀಯುತರು, ಹಾಗೆ ಇನ್ನೊಬ್ಬರು ಉದಯ ಪ್ರಭುಗಳು ಭಟ್ಕಳ ವೇದಿಕೆಯಲ್ಲಿದ್ದಾರೆ. ತಾವು.
ಪ್ರಸಾದ ಕೊಟ್ಟಿದ್ದೆಲ್ಲ ಜನರಿಗೆಲ್ಲ ಕೊಡ್ತೀರಿ, ಹೌದಾ? ಯಾಕೆ ಹೇಳಿ ಕಾಂಬು? ಭಟ್ರ ಕೊತ್ತ ಸಿಂಗಾರ, ಭಟ್ರು ಕೊಡೋದು ಪ್ರಸಾದ ನಾಲ್ಕು ಮಂದಿಗೆ ಹಂಚಿ ತಿಂತೀರಿ ನೀವು. ಆದ್ರೆ ಮದಿಗೆ ಹೊತ್ತು ಲಡ್ಡು ಬಾಯಿ ಹಾಕೊಂಡು ತಿಂತೀರಿ ನೀವು. ಅದ್ಯಾಕೆ? ಸ್ವಾಮಿಗಳು ನಿಮ್ಗೆ ಕೊಟ್ರಿ. ಈಗ ಇದು ಸ್ವಾಮಿಗಳು ಕೊಟ್ಟದ್ದು ಭಟ್ರು ಕೊಟ್ಟಂಗೆ. ನಾನು ಯಾಕೆ ಹೇಳದ್ದಂದ್ರೆ, ನೀವು ಹಂಚ್ಕೊಂಡು ತಿಂತೀರಿ ಪ್ರಸಾದ, ಹಂಚ್ಕೊಂಡು ಎಲ್ಲರೂ ಹಂಚ್ಕೊಂಡು ತಗೊಂತೀರಿ. ಹಾಗೆ ಇವತ್ತು ನೀವೇನು ಪ್ರಸಾದ ತಗೊಂಡಿರಿ, ಮುಂದೆ ನಾಳೆಗೆ ನೀವು ನನ್ನ ಹಂಗಾದ್ರೆ, ಇವ್ರ ಹಂಗಾದ್ರೆ, ಇವ್ರ ಹಂಗಾದ್ರೆ ನೀವು ಅದೇ ರೀತಿ ಪ್ರಸಾದ ಹಂಚಬೇಕು. ನಿಮ್ಮ ಕೈಲಿ ಹತ್ತು ಪಾವಣಿ ಇರುತ್ತೆ ಜೀವನ ಕಿಶಾಗೆ ಅದ ಆ ಪ್ರಸಾದ ಇದ್ದಂಗೆ ಹತ್ತು ಜನರಿಗೆ ಹಂಚಬೇಕು. ಇವರೊಬ್ಬರು ಸಮಾಜಕ್ಕೆ ಎಷ್ಟೋ ಕೆಲಸ ಮಾಡ್ತಾರೆ, ಹೌದಾ? ಹಾಂ, ಎಲ್ಲರೂ ಕಾಲಿಡ್ತಾರೆ. ಯಾಕೆ ಕಾಲಿಡ್ತಾರೆ? ಯಾಕೆ ಕಾಲಿಡ್ತಾರೆ? ನಾಲ್ಕು ಮಂದಿಗೆ ಉಪಯೋಗ ಆಗ್ತೀವಿ ಇವರಿಂದ. ಹಾಗೆ ಅದನ್ನು ನಾವೊಂದು ಗುರಿ ಇಟ್ಕೊಂಡು, ಅದ್ರ ಬಗ್ಗೆ ಮಾಡೆಲ್ ಇಟ್ಕೊಂಡು ನಾವು ಒಂದು ಸಣ್ಣ ರೀತಿಯಲ್ಲಿ ನಾವು ಏನಾದರೂ ಒಂದು ಸೇವೆ ಮಾಡಬೇಕು. ಇವತ್ತಿನ ಹುಡುಗರು ಇದ್ದೀರಿ, ವಿಷಯ ಮಾತ್ರ ತಲೆಯಲ್ಲಿ ಇರ್ಬೇಕು ನಿಮಗೆ. ಸ್ವಾಮಿಗಳ ಬಗ್ಗೆ ನಾನು ಏನು ಹೇಳೋದಿಲ್ಲ, ಯಾಕಂದ್ರೆ ಅವ್ರು ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಯಾಕಂದ್ರೆ ಸ್ವಾಮಿಗಳಲ್ಲ, ಅವ್ರ ತಂದೆಯವ್ರ ಸಮೇತ ದೇವರಿದ್ದಂಗಿದ್ರು ಅವರು, ಸಾಧಕರವರು. ಶಂಕರಾಚಾರ್ಯರನ್ನ ಸ್ವತಃ ಕಣ ಕನಸನ್ನು ನೋಡಿದವರು ಅವರು, ಅವ್ರ ಪುತ್ರ ಇವರು. ಅವರೊಂದು ಆಶೀರ್ವಾದ ಇವ್ರ ತಲೆ ಮೇಲಿದೆ. ಈ ಈ ಥರದ ಆಶ್ರಮಗಳು ನೋಡೋದು ಬಹಳ ಕಡಿಮೆ, ಸಿಗೋದು ಕಡಿಮೆ ನೋಡೋದು.
ಸಿಗ್ಬೋದು ನಿಮಗೆ, ನೀವು ನೈಂಟಿ ಫೈವ್ ತೆಗೆದ್ರೆ ಅಥವಾ ಸಿಗ್ತದೆ, ಅದು ಸ್ಕಾಲರ್ಶಿಪ್ ಅಥವಾ ನಿಮಗೆ ಅಂತ ಬರುತ್ತೆ, ಒಂದು ಸಾವಿರ ಐದು ಸಾವಿರ ಎಲ್ಲ ಕೊಡ್ತಾರೆ. ಆದರೆ ಇಲ್ಲಿ ಸಿಕ್ಕಿದ್ದು ಮಾತ್ರ ನಿಮಗೆ ನೆನಪಿಟ್ಕೊಳ್ಳಿ, ದೇವರು ನಿಮಗೆ ಇವರ ಮುಖಾಂತರ ಕೊಡಿಸಿದ್ದಾನೆ, ಆಶ್ರಮದ ಮುಖಾಂತರ ಇವರ ಸಹಕಾರದಿಂದ ಕೊಡಿಸಿದ್ದಾನೆ. ಇದನ್ನು ನೀವು ನೆನಪಲ್ಲಿ ಇಟ್ಕೊಂಡು ಅವ್ರು ಹೇಳಿದ ಮಾತು ನೆನಪಿಟ್ಕೊಳ್ಬೇಕು.
पुष्पवान् प्रजावान् पशुमान् भवति। चन्द्रमा वा अपां पुष्पम् पुष्पवान् प्रजावान् पशुमान् भवति। य एवं वेद योऽपामायतनं वेद आयतनवान् भवति। अग्निर्वा अपामायतनम् आयतनवान् भवति। योऽग्नेरायतनं वेद आयतनवान् भवति। आपो वा अग्नेरायतनम् आयतनवान् भवति। य एवं वेद योऽपामायतनं वेद आयतनवान् भवति। वायुर्वापामायतनम् आयतनवान् भवति। यो वायोरायतनं वेद आयतनवान् भवति। आपो वै वायोरायतनम् आयतनवान् भवति। य एवं वेद। यो वामायतनं वेद आयतनवान् भवति। असौ वै तपन्नपामायतनम् आयतनवान् भवति। यो मुष्यतपद आयतनं वेद आयतनवान् भवति। आपो वा मुष्यतपद आयतनम् आयतनवान् भवति। य एवं वेद। यो वामायतनं वेद आयतनवान् भवति। चन्द्रमा वा अपामायतनम् आयतनवान् भवति। यश्चन्द्रमस आयतनं वेद आयतनवान् भवति। आपो वै चन्द्रमस आयतनम् आयतनवान् भवति। य एवं वेद। यो वामायतनं वेद आयतनवान् भवति। नक्षत्राणि वा अपामायतनम् आयतनवान् भवति। यो नक्षत्राणामायतनं वेद आयतनवान् भवति।